ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಎಲ್ಲುವರೆಗೆ ಹೋರಾಟ?
ಎಲ್ಲವರೆಗೆ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಖರೀದಿ ಕೇಂದ್ರ ತೆರೆಯಲೇಬೇಕು, ತೆರೆಯಲೇಬೇಕು.
ತೆರೆಯಲೇಬೇಕು, ತೆರೆಯಲೇಬೇಕು.
ಖಾಸಗಿ ಭತ್ತ ಖರೀದಿ ಮಾಡುವುದನ್ನು ನಿಲ್ಲಿಸಲೇಬೇಕು, ನಿಲ್ಲಿಸಲೇಬೇಕು.
ನಿಲ್ಲಿಸಲೇಬೇಕು, ನಿಲ್ಲಿಸಲೇಬೇಕು.
ಭತ್ತ ಯಂತ್ರ ಮಾಡುವ ಕಟಾವು ಮಿಷಿನ್ಗೆ ದರ ಕಡಿಮೆ ಮಾಡಲೇಬೇಕು, ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಖರೀದಿ ಕೇಂದ್ರವನ್ನು ತೆರೆಯಲೇಬೇಕು, ತೆರೆಯಲೇಬೇಕು.
ತೆರೆಯಲೇಬೇಕು, ತೆರೆಯಲೇಬೇಕು.
ಖಾಸಗೀಕರಣ ಭತ್ತ ಖರೀದಿ ಮಾಡುವುದನ್ನು ನಿಲ್ಲಿಸಲೇಬೇಕು, ನಿಲ್ಲಿಸಲೇಬೇಕು.
ನಿಲ್ಲಿಸಲೇಬೇಕು, ನಿಲ್ಲಿಸಲೇಬೇಕು.
ಭತ್ತ ಕಟಾವು ಮಾಡುವ ಯಂತ್ರಗಳ ಬೆಲೆ ಕಡಿಮೆ ಮಾಡಲೇಬೇಕು, ಕಡಿಮೆ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಎಲ್ಲವರೆಗೆ ಹೋರಾಟ?
ಎಲ್ಲವರೆಗೆ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಖರೀದಿ ಕೇಂದ್ರವನ್ನು ತೆಗೆಯಲೇಬೇಕು, ತೆರೆಯಲೇಬೇಕು.
ತೆರೆಯಲೇಬೇಕು, ತೆರೆಯಲೇಬೇಕು.
ಖರೀದಿ ಕೇಂದ್ರವನ್ನು ತೆರೆಯಲೇಬೇಕು, ತೆರೆಯಲೇಬೇಕು.
ತೆರೆಯಲೇಬೇಕು, ತೆರೆಯಲೇಬೇಕು.
ಖಾಸಗೀಕರಣ ಭತ್ತ ಖರೀದಿ ಮಾಡಲು ನಿಲ್ಲಿಸಲೇಬೇಕು, ನಿಲ್ಲಿಸಲೇಬೇಕು.
ನಿಲ್ಲಿಸಲೇಬೇಕು, ನಿಲ್ಲಿಸಲೇಬೇಕು.
ಭತ್ತ ಕಟಾವು ಮಾಡುವ ಮಿಷಿನ್ಗಳ ದರವನ್ನು ಕಡಿಮೆ ಮಾಡಲೇಬೇಕು, ಕಡಿಮೆ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಎಲ್ಲಿವರೆಗೆ ಹೋರಾಟ?
ಎಲ್ಲವರೆಗೆ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.